रे आई थिंक इन 네. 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 네

ಅಷ್ಟೇ ಚೆನ್ನಾಗಿ ಅವ್ರನ್ನ ಫೋಟೋ ಅನ್ನೋದು ತಿಳಿಸಿದ್ದಾರೆ ಅದಕ್ಕೋಸ್ಕರ ಅವರು ಆತ್ಮೀಯ ಆಗ್ಬೇಕು ಅದಕ್ಕೋಸ್ಕರ ನಾವು ಹುಡುಕೊಂಡು ಮೇಡಮ್ನ ನೋಡಿ ಸಂತೋಷ ಆಯ್ತು ಬೇಗ ಎದ್ದು ಎದು ಬರ್ತಾರೆ ಬರೋ ತಿಂಗಳು ಒಂದು ಸ್ಪೆಷಲ್ ಇದೆ ಬರೋ ತಿಂಗಳು ಮೇಡಮ್ ಬರ್ತ್ಡೇ ಇದೆ ಅವ್ರಿಗೆ ವೀನ ಪಾಪ ಎಷ್ಟು ದಿವಸ ಮಲಿಗೆ ಅವ್ರಿಗೆ ಒಂದು ಸರ್ಪ್ರೈಸ್ ಅಂದರೆ ಒಂದು ಬೇರೆ ಗ್ರ್ಯಾಂಡ್ ಒಂದು

ಕರಳ ಸಾಹೇಬ್ರು ಕೂಡ ಗಾಂಧೀಜಿ ಏನ್ ಪೊಜಿಷನ್ ಇದ್ರು ಅವರು ಅದೇ ಇರೋದ್ರಿಂದ ಬಹಳ ಚೆನ್ನಾಗಿ ಮಾತಾಡೋದು ಮಾತಾಡಬೇಕು ಜನ ಎಲ್ಲರಿಗೂ ಸಂತೋಷ ಆಯ್ತು ಗಾಂಧಿ ಭಾರತ್ ಮತ್ತು ಮತ್ತೆ ನರ್ಯ ಸ್ವಾತಂತ್ರ್ಯ ಕಂಪ್ಲೀಟ್ ನಾವು ಮರ್ಯಾದ್ರೆ ಗಾಂಧಿ ಭಾರತ್ ಬರಬೇಕು ನಮ್ಮ ಅಂಬೇಡ್ಕರ್ ಅವರ ಅವ್ರು ಏನು ಸಂವಿಧಾನ ಬರೆದಿದ್ದಾರೆ ಅದನ್ನ ಉಳಿಸುವಂತ ಕೆಲಸ ಮಾಡಬೇಕು ಆರಾಮಾಗಿದ್ದಾರೆ Thank you for watching.